ಅಯ್ಯೋ, ಇವ್ರು ಏನಪ್ಪ ದಿನಕ್ಕೊಂದೊಂದು ಹೇಳ್ತಾರಲ್ಲಪ್ಪ, ನನ್ಗೂ ತಡ ಬುಡ ಒಂದು ಅರ್ಥ ಆಗಕ್ಕಿಲ್ಲ. ನಮ್ಮವ್ವ ಬಸ್ಲೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಎಲ್ಲ ಸೊಪ್ಪು ಹೇಳ್ಕೊಟ್ಟೈತೆ. ಇದ್ಯಾವುದು ವಾಟ್ಸಪ್ಪು? ಈ ಪ್ಯಾಟೆ ಮಂದಿ ಅದು ಯಾವ್ಯಾವ ಸೊಪ್ಪು ತಿಂತಾರೋ ಒಂದು ಗೊತ್ತಾಯ್ತಿಲ್ಲ ಕಣಪ್ಪ. ದೇವ್ರೇ, ನೀನೇ ಕಾಪಾಡಬೇಕು ಕಣಪ್ಪ. ವಾಟ್ಸಪ್ಪು ಏನಾದರೂ ಸಿಕ್ಕಿ ನನ್ನ ಗಂಡ ನನ್ನ ಅತ್ತೆ ಹತ್ರ ಬೇಷ್ ಅನ್ಸ್ಕೊಂಡ್ರೆ ನಿನ್ನ ಗುಡಿಲಿ ಉರುಳು ಸೇವೆ ಮಾಡಿಸ್ತೀನಿ ನನ್ನ ಗಂಡನ ಕೈಲಿ ದೇವ್ರೇ. ಮೊದಲು ವಾಟ್ಸಪ್ಪು ಎಲ್ಲಿ ಸಿಗುತ್ತೆ ಅಂತ ಹುಡ್ಕೊಂಡು ಬರ್ಬೇಕಪ್ಪ. ಅಯ್ಯೋ, ಈ ನನ್ನ ಗಂಡ ದಿನಕ್ಕೊಂದೊಂದು ಹೇಳ್ತಾ ಇರ್ತಾರೆ, ಏನು ಅರ್ಥ ಆಯ್ತಿಲ್ಲ ನನ್ಗಂತೂ. ಮೊದಲು ಮಾರ್ಕೆಟ್ಗೆ ಹೋಗಿ ವಾಟ್ಸಪ್ಪು ತಗೊಬಂದ್ಬಿಡ್ಬೇಕಪ್ಪ. ಅಯ್ಯೋ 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 ಶಿವ, ಈ ಪ್ಯಾಟರ್ನಾಗಿ ಎಷ್ಟು ಜನ ಅವರೇ ಈ ಮಾರ್ಕೆಟಲ್ಲಿ. ಅಯ್ಯೋ, ನಮ್ಮ ಕಡೆನೇ ಸರಿ ಕಣಪ್ಪ, ಸಂತೆ ಐತೆ.
ಏನ್ ಬೇಕಮ್ಮ, ಏನ್ ಕೊಡ್ಲಿ? ಕ್ಯಾರೆಟೋ, ಬೆನೀಸೋ, ಆಲ್ಗಡ್ಡೆ, ಟೊಮೊಟೊ?
ಹಾ ಅಣ್ಣ, ಹತ್ತು ರೂಪಾಯಿ ವಾಟ್ಸಪ್ ಕೊಡಿ.
ಆ, ಇನ್ನೊಂದ್ಸಲ ಹೇಳಮ್ಮ, ಯಾವ ಸೊಪ್ಪ?
ಅಣ್ಣ, ವಾಟ್ಸಪ್ಪು ವಾಟ್ಸಪ್ಪು.
<laughs> ಅದ್ಯಾವ ಸೊಪ್ಪಮ್ಮ? ಆ ಥರ ಸೊಪ್ಪೆಲ್ಲ ನಮ್ಮ ಅಂಗಡಿಲಿ ಮಾರಲ್ಲ, ಮುಂದೆ ಎಲ್ಲಾದ್ರೂ ಕೇಳೋಗು.
ಅಯ್ಯೋ, ಇದಕ್ಕೆ ನಗ್ತಾಯಿ ಇದ್ರ ಅದಾನು, ಇಲ್ಲ ಅಂದ್ರೆ ಇಲ್ಲ ಅನು ಅಷ್ಟೇ.
ಏ, ಅಂತ ಸೊಪ್ಪೆಲ್ಲ ಇಲ್ಲಕಮ್ಮ ನನ್ನ ಅಂಗಡಿಲಿ, ಹೋಗಮ್ಮ ಮುಂದೆ ಕೇಳೋಗಮ್ಮ.
ಏ, ಒಂದೊಂದೇ ಅಂಗಡಿ ಇರೋದು. ಏಯ್ ಹೋಗಯ್ಯ. ಓ, ನಾಜು ಅಂಟಿ ಕರ್ಕೊ ಬಂದಿದ್ರಲ್ಲ, ಆ ವೈನ್ ಅಂಗಡಿ ಸಿಕ್ತು, ಅಲ್ಲೇನಾದ್ರು ಸಿಕ್ಕುತ್ತೆ ಕೇಳ್ಬಿಡ್ತೀನಿ ವಾಟ್ಸಪ್ಪು.
ಓ, ಇವಮ್ಮ ಯಾಕಪ್ಪ ಬಂದ್ಲು ಇಲ್ಗ? ಅಯ್ಯೋ, ನನ್ಗಂತೂ ಇವತ್ತು ಮೂರು ನಾಮ. ಓಹೋ, ಬಮ್ಮ ಬಮ್ಮ, ಏನಮ್ಮ ಅವತ್ತಿಂದ ಬಂದೇ ಇಲ್ಲ ಮಾರ್ಕೆಟ್ ಕಡೆ?
ನಮ್ಮ ಪಕ್ಕದ ಮನೆ ನಾಜು ಆಂಟಿ ಇಲ್ವಾ, ಅವರು ಊರಿಗೆ ಹೊಟ್ಟೋಗ್ಬಿಟ್ಟಿದ್ದಾರೆ, ಇನ್ನೂ ಬಂದೇ ಇಲ್ಲ. ತರಕಾರಿ ಎಲ್ಲ ನಮ್ಮ ಮಾವನವರು ತಗೊಬರ್ತಾ ಇದ್ರು, ಅದಕ್ಕೆ ಬಂದಿಲ್ಲ ನಾನು.
ಓಹೋ, ಅದಕ್ಕೆ ರಾಜುದು ಅಕ್ಕ ಬರ್ತಾನೆ ಇಲ್ಲ ಈ ಕಡೆ.
ಹ್ಞೂ ಅಣ್ಣ.
ಏನು ಬೇಕಮ್ಮ, ಏನು ಕೊಡಲಿ?
ಅಣ್ಣ, ಹತ್ತು ರೂಪಾಯಿ ವಾಟ್ಸಪ್ ಕೊಡಿ.
ಹಾಂ, ಏನಮ್ಮ, ಇನ್ನೊಂದ್ಸಲ ಹೇಳು.
ವಾಟ್ಸಪ್ ಕೊಡಿ ಅಣ್ಣ, ವಾಟ್ಸಪ್ಪು.
ವಾಟ್ಸಪ್ಪು ಅದ್ಯಾವ ಸೊಪ್ಪಮ್ಮ?
ಅಯ್ಯೋ, ನನಗೆ ಗೊತ್ತಿಲ್ಲ ಅಣ್ಣ, ಈ ಪೇಟೆ ಮಂದಿ ಏನೇನು ತಿಂತಾರೋ ಯಾವ ಸೊಪ್ಪು ತಿಂತಾರೋ ನನಗೇನು ಗೊತ್ತು. ಅದಕ್ಕೆ ವಾಟ್ಸಪ್ ಬೇಕಂತೆ ನನ್ನ ಗಂಡಂಗೆ, ಅದಕ್ಕೆ ಹುಡ್ಕೊಂಡು ಬಂದಿದ್ದೀನಿ.
ಅಯ್ಯೋ, ಒಳ್ಳೆ ಕತೆ ಕಣಮ್ಮ ನಿಂದು. ವಾಟ್ಸಪ್ಪು ಯಾವ್ದ ನಾನು ಕೇಳು ಇಲ್ಲಪ್ಪ. ನಾನು ಇಷ್ಟು ದಿನ ಆಯಿತು ತರಕಾರಿ ಅಂಗಡಿ ಇಟ್ಟು, ಇಷ್ಟು ವರ್ಷ ಆಯಿತು, ವಾಟ್ಸಪ್ಪು ಅಂತ ಸೊಪ್ಪೇ ಕೇಳಿಲ್ಲ ಕಮ್ಮ.
ಹೌದಾ ಅಣ್ಣ, ಹಂಗಾದ್ರೆ ನಿಮ್ಮ ಅಂಗಡಿಲಿ ಸಿಕ್ಕಲ್ವಾ ಸೊಪ್ಪು?
ನೋಡಮ್ಮ, ಮೆಂತ್ಯ ಸೊಪ್ಪದ, ಪಾಲಕ್ ಸೊಪ್ಪದ, ಕಿರ್ಕಿರ ಸೊಪ್ಪದ, ಕೊತ್ತಂಬರಿ ಸೊಪ್ಪು ಅದ, ಯಾವ ಸೊಪ್ಪು ಬೇಕಾದ್ರೂ ಕೊಡ್ತೀನಿ. ವಾಟ್ಸಪ್ ಯಾವ್ದ ಅಂತಲೇ ಗೊತ್ತಿಲ್ಲ ಕಮ್ಮ ನಂಗೆ. ನಾನು ಕೇಳೇ ಇಲ್ಲ ಹೆಸ್ರ, ಇದೇ ಮೊದಲನೇ ಸಲ ಕೇಳ್ತಿರೋದು.
ಅಯ್ಯೋ, ಅದೆಲ್ಲಿ ಸಿಕ್ಕುತ್ತಪ್ಪ, ನಿಮ್ಮ ಹತ್ರನೂ ಇಲ್ಲ ಅಂತೀರಾ?
ಏ, ಆ ಥರ ಸೊಪ್ಪು ಬರೋದಿಲ್ಲ ಕಮ್ಮ, ಇಷ್ಟು ವರ್ಷ ಆಯಿತು, ಸೊಪ್ಪುಗಳು ನಾವು ನೋಡಿಲ್ವಾ? ನೀನು ಕೇಳೋ ಸೊಪ್ಪೆಲ್ಲ ಇಲ್ಲ, ಯಾವ್ದಾದ್ರು ಬೇರೆ ಅಂಗಡೀಲಿ ಕೇಳೋಂಗಿದ್ರೆ ಕೇಳು.
ಸರಿ ಕಣ, ಆಯ್ತು, ಬರ್ತೀನಿ. ಅಯ್ಯೋ, ವಾಟ್ಸಪ್ಪು ಎಲ್ಲೂ ಸಿಗ್ತಾನೆ ಇಲ್ವಲ್ಲಪ್ಪ. ಏನ್ ಮಾಡ್ಲಿ ಇವಾಗ? ಇಲ್ಲೊಬ್ರು ಅಜ್ಜಿ ಇದ್ದಾರೆ, ಇವ್ರ ಅಂಗಡಿಲಿ ಸಿಕ್ಬೋದೇನೋ, ಒಂದ್ಸಲ ಕೇಳ್ಬಿಡೋಣ. ಅಜ್ಜಿ, ಅಜ್ಜಿ.
ಏನ್ ಬೇಕವ್ವ? ಇದಕ್ಕವ್ವ ಚೊರಿ ಬಂದಿದೆ, ಚೊರ್ಕಂಡ್ ಬವ್ವ.
ಅಯ್ಯೋ ಅಜ್ಜಿ, ಈ ಕಡೆಯಿಂದ ಬಂದೆ, ಅದಕ್ಕೆ ಹಿಂಗೆ ಬಂದ್ಬಿಟ್ಟೆ ಅಜ್ಜಿ. ಏನು ಅನ್ಕೋಬೇಡಿ ಅಜ್ಜಿ.
ಸರಿ ಬಿಡವ್ವ, ಆಯ್ತು. ಏನ್ ಕೊಡ್ಲೇವ ತರಕಾರಿ?
ಅಜ್ಜಿ, ನಂಗೆ ತರಕಾರಿ ಏನು ಬೇಡ, ಸೊಪ್ಪು ಬೇಕಿತ್ತು. ವಾಟ್ಸಪ್ಪು ವಾಟ್ಸಪ್ಪು ಅಂತಾರಲ್ಲ, ಆ ಸೊಪ್ಪು ಕೊಡಿ.
ಸೊಪ್ಪು ಅದ್ಯಾವ ಸೊಪ್ಪವ್ವ ಅದು? ಹೆಸರು ಕೇಳಿಲ್ವಲ್ಲವ್ವ.
ಅಜ್ಜಿ, ನನಗೂ ಗೊತ್ತಿಲ್ಲ ಅದು ಹೆಂಗೈತೆ ಅಂತ. ವಾಟ್ಸಪ್ ಬೇಕು ನನಗೆ, ಕೊಡಿ ಇದ್ರೆ ಸೊಪ್ಪು ಅದು.
ತಾಯಿ ಬವ್ವ ಇಲ್ಲಿ ಚರ್ಕ, ಇಲ್ಲಿ ಸೊಪ್ಪುಗಳಿಟ್ಟಿನಿ ಬವ್ವ ಇಲ್ಲಿ.
ಎಲ್ಲಿ ಅಜ್ಜಿ?
ನೋಡವ, ಅಲ್ಲೇ ಕಾಣ್ತಾವಲ್ಲವ ಸೊಪ್ಪುಗಳು ನೋಡವ. ಯಾವ್ದೋ ನೀ ಕೇಳ್ತಿದ್ದೆಲ್ಲ ಸೊಪ್ಪು ಇದ್ದಿದ್ದ ನೋಡವ.
ಹ್ಮ್, ಇದು ಸಬ್ಸಿಗೆ ಸೊಪ್ಪು, ಇದು ಅಯ್ಯೋ, ಇದು ಪಾಲಕ್ ಸೊಪ್ಪು ನೋಡಿದೀನಿ ಇದನ್ನ. ಹ್ಮ್, ಇಲ್ಲಿ ಯಾವ್ದೋ ಇಟ್ಟಿದ್ದಾರೆ ನೋಡ್ತೀನಿ. ಅಯ್ಯೋ, ಇದು ಕೊತ್ತಂಬರಿ ಸೊಪ್ಪು, ಇದು ಅಲ್ಲ. ಈ ವಾಟ್ ಸೊಪ್ಪು ಎಲ್ಲಿ ಸಿಗುತ್ತಪ್ಪ?
ಸಿಕ್ತವ್ವ ತಾಯಿ, ನೀ ಕೇಳಿದ ಸೊಪ್ಪು ಸಿಕ್ತಾ?
ಅಜ್ಜಿ ಇಲ್ಲ, ಅಲ್ಲಿ ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟಿದೆ.
ಆ, ನೀ ಕೇಳಿರೋ ಸೊಪ್ಪು ಹೆಸರ ನಾನು ಇವತ್ತೇ ಕಣವ ಕೇಳ್ತಿರೋದು. ಅದೆಲ್ಲಿ ಸಿಕ್ಕುತ್ತೋ ಗೊತ್ತಿಲ್ಲ ಕವ್ವ. ನನ್ನ ಅಂಗಡಿಲಿ ಇರೋದು ಇಷ್ಟೇ ಸೊಪ್ಪು ಕವ್ವ, ಅದಕ್ಕೆ ನಿನ್ನೆ ನೋಡು ಅಂತ ಅಂದಿದ್ದು.
ಸರಿ ಅಜ್ಜಿ ಆಯ್ತು. ಸೊಪ್ಪು ನಿಮ್ಮ ಅಂಗಡಿಲಿ ಸಿಗ್ಲಿಲ್ಲ, ಇನ್ನೆಲ್ಲಾದ್ರೂ ಸಿಕ್ಕುತ್ತಾ ನೋಡ್ತೀನಿ.
ಅದ್ಯಾವ್ದ ತಾಯಿ ವಾಟ್ಸಪ್ ಅಂದ್ರ? ಇದುವರೆಗೂ ನಾ ಹೆಸರ ಕೇಳೇ ಇಲ್ಲ ತಾಯಿ. ನೋಡು, ಇನ್ನೆಲ್ಲರ ಬೇರೆ ಅಂಗಡಿ ಅಂಗಡಿಲಿ ಸಿಕ್ಕುದ ಕೇಳೋಗವ ತಾಯಿ, ಕೇಳೋಗು.
ಅಯ್ಯೋ, ಈ ವಾಟ್ಸಪ್ ಎಲ್ಲೂ ಸಿಗ್ತಾನೆ ಇಲ್ವಲ್ಲಪ್ಪ.
ಅಕ್ಕ ಅಕ್ಕ ನಿಂತ್ಕೊಳ್ಳಿ.
ಇದ್ಯಾರಪ್ಪ ಇದು? ಯಾರು ನಂಗೆ ಗೊತ್ತೇ ಇಲ್ಲ. ಯಾರು ಅಕ್ಕ ಅಂತ ಕರೀತಿದ್ದಾರೆ, ನನ್ನೇ ಕರೀತವ್ರ ಏನು ನೋಡೋಣ. ಯಾರಪ್ಪ ನೀನು? ಯಾರು ಅಂತಾನೆ ಗೊತ್ತಿಲ್ಲ, ನನ್ನೇನ ಕರೀತಿರೋದು?
ಹ್ಞೂ ಅಕ್ಕ, ನಿಮ್ಮನ್ನೇ ಕರಿತಾ ಇರೋದು. ಅದೇ ನೀವು ಎಲ್ಲ ಕಡೆ ವಾಟ್ಸಪ್ಪು ವಾಟ್ಸಪ್ಪು ಅಂತ ಕೇಳ್ತಿದ್ರಲ್ಲ, ಆ, ನಾನು ನೋಡಿದೆ.
ಹೌದಾ? ಎಲ್ಲಿ ಸಿಗುತ್ತಪ್ಪ ಅದು ವಾಟ್ಸಪ್ಪು?
ಅಯ್ಯೋ ಅಕ್ಕ, ಅದು ಪ್ಲೇಸ್ಟೋರಲ್ಲಿ ಸಿಕ್ಕುತ್ತೆ.
ಹೌದಾ? ಅದೆಂತದ ಬ ಹೇಳ್ದಿಲ್ಲಪ್ಪ ಪ್ಲೇ ಸ್ಟೋರು. ಅದನ್ನ ಒಂದು ಚೀಟಿಲಿ ಬರ್ಕೊಟ್ಬಿಡಪ್ಪ, ನಂಗೆ ಗೊತ್ತಾಗಲ್ಲ.
ಅಕ್ಕ ತಗೊಳ್ಳಿ, ಇದ್ರಲ್ಲಿ ಬರ್ದಿದ್ದೀನಿ.
ಕೊಡಪ್ಪ, ನಿನ್ನಿಂದ ತುಂಬಾ ಉಪಕಾರ ಆಯ್ತು, thank you. ನೋಡಿ ಫ್ರೆಂಡ್ಸ್, ನಮ್ಮ ಸುಬ್ಲಕ್ಷ್ಮಿ ವಾಟ್ಸಪ್ನ ಒಂದು ಸೊಪ್ಪು ಅನ್ಕೊಂಡು ಇಡೀ ಮಾರ್ಕೆಟ್ನೆಲ್ಲ ಹುಡ್ತಾಳೆ. ಅವಳಿಗೆ ಎಲ್ಲೂ ಸಿಗೋಲ್ಲ. ಇದನ್ನೆಲ್ಲ ನೋಡ್ತಾ ಇರೋ ಅಂತ ಒಂದು ಹುಡುಗ ಅವಳ ಹತ್ರ ಬಂದ್ಬಿಟ್ಟು ವಾಟ್ಸಪ್ ಇಲ್ಲಿ ಸಿಗಲ್ಲ, ಅದು ಪ್ಲೇ ಸ್ಟೋರಲ್ಲಿ ಸಿಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಆ ಹುಡುಗನ ಹತ್ರ ಅದನ್ನ ಒಂದು ಚೀಟಿಗೆ ಬರ್ಕೊಟ್ಬಿಡಪ್ಪ ಅಂದ್ಬಿಟ್ಟು ಬರ್ಸ್ಕೊಂಡು ಎಲ್ಲ ಮೆಡಿಕಲ್ ಸ್ಟೋರು, ಬುಕ್ ಸ್ಟೋರು ಎಲ್ಲ ಕಡೆ ಹುಡುಕ್ತಾಳೆ. ಅವಳಿಗೆ ಎಲ್ಲೂ ಸಿಗಲ್ಲ. ತುಂಬಾ ಸಪ್ಪೆಯಾಗಿ ಮನೆಗೆ ಹೋಗ್ತಾಳೆ. ಮನೆಗೆ ಹೋದ್ಮೇಲೆ ಏನಾಗುತ್ತೆ ಮುಂದಿನ ಎಪಿಸೋಡಲ್ಲಿ ನೋಡೋಣ.